ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನಾನು ಲಕ್ಷ್ಮಿ. ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲೇ ಬೆಲ್ ಬಟನ್ ಐತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನು ನಿಮಗೆ ಮೊದಲೇ ಬರ್ತೈತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಮಕ್ಕಳಿಗೋಸ್ಕರ ಇಲ್ಲ ದೊಡ್ಡೋರಿಗೆ ಸೊಂಟ ನೋವು ಬರುತ್ತೆ, ಅದಕ್ಕೋಸ್ಕರ ಇವತ್ತು ಪೌಷ್ಟಿಕ ಆಹಾರ ಅಂತಲೇ ಕರಿಬೋದು ರಾಗಿ ಉಂಡೆ ಮಾಡುವ ರೆಸಿಪಿ. ಗ್ಯಾಸ್ ಹಚ್ಕೊಂಡು ಫ್ರೈ ಪ್ಯಾನ್ನ ಇಟ್ಕೊಂಡು ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಮತ್ತು ನಾನು ಗ್ಯಾಸ್ ಹಚ್ಕೊಂಡು ಒಂದು ಸ್ಟೀಲ್ ಪಾತ್ರೆನ ಇಟ್ಕೊಂಡು ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಕರಗಿಸ್ಕೊಬೇಕು ಅಷ್ಟೇ, ಪಾಕ ಏನು ಬೇಡ, ಕರಗಿಸ್ಕೊಬೇಕು. ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕರಗಿಸ್ಕೊತೀನಿ ನಾನು ಇದನ್ನು. ಇದು ರೆಡಿ ಆಯಿತು. ಮತ್ತು ನಾನು ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿನ ಇಟ್ಕೊತೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು 10 ಪೀಸಷ್ಟು ಗೋಡಂಬಿ, ಬಾದಾಮಿ ಬಂದು ಒಂದು 5 ತೊಗೊಂಡು ಕಟ್ ಮಾಡಿಕೊಂಡು ತುಪ್ಪದಲ್ಲೇ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅದೇ ತುಪ್ಪಕ್ಕೆ ನಾನು 1.5 ಕಪ್ ಆಗೋಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉರಿ ಜಾಸ್ತಿ ಇಡಬಾರ್ದು, ಮೀಡಿಯಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಇದು ಬಿಸಿ ಬಿಸಿ ಇದೆ, ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಉಂಡೆ ಥರ ಮಾಡ್ಕೊಬಾರ್ದು, ಎಲ್ಲ ಗಂಟಾಗಬಾರ್ದು. ಇವಾಗ ಕಡಲೆ ಬೀಜನ ನಾನು ಒಟ್ಟು ತೆಗೆದು ಇವಾಗ ಮಿಕ್ಸಿಗೆ ಹಾಕ್ಕೊಬರ್ತೀನಿ. ಎಲ್ಲ ತರ್ತರಿಯಾಗಿ ಹಾಕ್ಕೊಬೇಕು, ಜಾಸ್ತಿ ನುಣ್ಣಗೆ ಮಾಡಬಾರ್ದು. ನಾನು ತರ್ತರಿಯಾಗಿ ಹಾಕ್ಕೊಂಬಂದಿದ್ದೀನಿ. ಇವಾಗ ರಾಗಿ ಹಿಟ್ಟು ರೆಡಿ ಆಗೈತಲ್ಲ, ಅದಕ್ಕೆ ನಾನು ಸೇರಿಸ್ಕೊಂಡಿದ್ದೀನಿ ಗೋಡಂಬಿ, ಬಾದಾಮಿ, ಪಿಸ್ತಾ, ಸನ್ಫ್ಲವರ್, ಏಲಕ್ಕಿ ಪೌಡರ್, ಸ್ವಲ್ಪ ಬೆಲ್ಲದ ನೀರು ಹಾಕ್ಕೊಂಡು ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳಿಗಂತೂ ಸೊಂಟ ನೋವಿಗೆ ತುಂಬ ತುಂಬ ಒಳ್ಳೆಯ ರೆಸಿಪಿ ಅಂತ ಹೇಳ್ತೀನಿ ನಾನು. ಈ ಥರ ಒಂದು ದಿನಕ್ಕೆ ಒಂದು ಉಂಡೆ ತಿಂದರೆ ಸಾಕು, ಸೊಂಟ ನೋವು ಮಾಯ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪಾಕದ ನೀರು ನಾವು ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಲ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಅದು ಬಿಸಿ ಇದ್ದಾಗೆ ನಾವು ಮಿಕ್ಸ್ ಮಾಡ್ಕೊಬೇಕು. ತಣ್ಣಗೆ ಹಾಕ್ಬೇಕಪ್ಪ ಆಮೇಲೆ ಉಂಡೆ ಮಾಡೋಣ ಅಂದರೆ ಅದು ಉಂಡೆ ಬರಲ್ಲ. ಬಿಸಿ ಇದ್ದಾಗೆ ನಾವು ಉಂಡೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತೈತೆ. ಡ್ರೈ ಫ್ರೂಟ್ಸ್ ಏನಿದ್ರೂ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತೈತೆ, ಚೆನ್ನಾಗಿರ್ತೈತೆ ತಿನ್ನೋದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಉಂಟೆಗಳು ಉಂಟೆಗಳಿರುತ್ತಲ್ಲ, ಅದೆಲ್ಲ ಚೆನ್ನಾಗಿ ನಾವು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಸ್ವಲ್ಪ ಸ್ವಲ್ಪನೇ ಪಾಕದ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು.
ಒಂದು ಅದಕ್ಕೆ ಬಂತು. ಇವಾಗ ಉಂಡೆ ಟೈಪು ಮಾಡ್ಕೊಳಷ್ಟು ಬಂದೈತೆ, ಗೊತ್ತಾಗ್ಬಿಡುತ್ತೆ ನಮಗೆ. ಇವಾಗ ಉಂಡೆ ಥರ ಮಾಡ್ಕೊತಾ ಇದ್ದೀನಿ ನೋಡಿ, ಬಂದೈತಲ್ವ, ಕರೆಕ್ಟಾಗಿ ಬಂದಿದೆ. ರೆಡಿ ಆಯಿತು ಪೌಷ್ಟಿಕ ರಾಗಿ ಉಂಡೆ ಅಂತ. ತುಂಬ ಬೆನಿಫಿಟ್ ಇದೆ ಇದರಲ್ಲಿ ಮಾತ್ರ. ಹೆಣ್ಮಕ್ಳಿಗಂತೂ ತುಂಬ ಬೇಕಾಗಿರೋದೇ ಇದು. ಮಕ್ಳಿಗಂತೂ ಮಾಡಿಕೊಟ್ರೆ ಕೂಡ ಇಷ್ಟಪಟ್ಟು ತಿಂತಾರೆ. ಒಳ್ಳೆ recipe. Thank you for watching.